ನೀವು ನೋಡ್ತಿದ್ರ TV 46 news Kannada. ನಾನು ಮೇಘನಾ ಲೋಕೇಶ್. ಮೂಲ ನಿವಾಸಿ ಮುಕ್ತ ಭಾರತ ಕೃತಿ ಇತಿಹಾಸ, ಸಂಸ್ಕೃತಿ ಮತ್ತು ಸಾಮಾಜಿಕ ಚರ್ಚೆಗಳ ನಡುವೆ ಉದ್ಭವಿಸಿರುವ ಗೊಂದಲಗಳನ್ನು ತಾರ್ಕಿಕವಾಗಿ ವಿಶ್ಲೇಷಿಸುವ ಪ್ರಯತ್ನವೆಂದು ಸರಕಾರಿ ಕಲಾ ಮತ್ತು ವಾಣಿಜ್ಯ ಸ್ನಾತಕೋತ್ತರ ಕಾಲೇಜಿನ ಪ್ರಾಂಶುಪಾಲ ಬಿಎಂ ಇರ್ಷಾದ್ ಅಭಿಪ್ರಾಯಪಟ್ಟರು. ನಗರದ ಜಿಲ್ಲಾಕನ್ನಡ ಸಾಹಿತ್ಯಪರಿಷತ್ತು ಭವನದಲ್ಲಿ ಮಲ್ನಾಡ್ ಮೆಹಬೂಬ್ ರವರು ರಚಿಸಿದ ಮೂಲನಿವಾಸಿ ಮುಕ್ತ ಭಾರತ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತೀಯ ಇತಿಹಾಸವನ್ನು ಏಕಪಕ್ಷೀಯವಾಗಿ ಅರ್ಥೈಸುವ ಪ್ರವೃತ್ತಿಗೆ ಪ್ರಶ್ನೆ ಎತ್ತುವ ಈ ಕೃತಿ ಮೂಲ ನಿವಾಸಿ ಎಂಬ ಪರಿಕಲ್ಪನೆಯನ್ನು ಭಾವನಾತ್ಮಕ ಘೋಷಣೆಯ ಮಟ್ಟಕ್ಕೆ ಇಳಿಸದೆ ಅದರ ಹಿಂದೆ ಇರುವ ಇತಿಹಾಸಾತ್ಮಕ ಹಾಗೂ ರಾಜಕೀಯ ವಾದಗಳನ್ನು ವಿಶ್ಲೇಷಣಾತ್ಮಕವಾಗಿ ಪರಿಶೀಲಿಸಿದೆ ಎಂದು ಅವರು ಹೇಳಿದರು. ವಿಭಜನಾ ಮನೋಭಾವದ ಬದಲಿಗೆ ಸಂವಾದ ಮತ್ತು ಅಧ್ಯಯನದ ದಾರಿಯನ್ನು ತೋರಿಸುವ ಗುಣ ಈ ಕೃತಿಗೆ ವಿಶೇಷತೆ ತಂದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ದೇಶದ ನಿರ್ಮಾಣ ಒಂದೇ ಸಂಸ್ಕೃತಿಯ ಫಲವಲ್ಲ, ಹಲವು ಸಂಸ್ಕೃತಿಗಳ ಸಂಯೋಜನೆಯ ಫಲವೆಂಬ ದೃಷ್ಟಿಕೋನವನ್ನು ಲೇಖಕರು ಸ್ಪಷ್ಟವಾಗಿ ಪ್ರತಿಪಾದಿಸಿದ್ದಾರೆ. ಓದುಗರಲ್ಲಿ ವಿಮರ್ಶನಾತ್ಮಕ ಮನೋಭಾವ ಬೆಳೆಸುವ ಸಾಮರ್ಥ್ಯ ಹೊಂದಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಒಂದು ಸಂದೇಶವನ್ನು ಕೊಡುವಾಗ ಆ ರೀತಿಯ ಆಲೋಚನೆಗಳು ಬರ್ತದೆ. ಮುಸ್ಲಿಮರನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮುಸ್ಲಿಂ ಮುಕ್ತ ಭಾರತ ಅಂತ ನೇರವಾಗಿ ಅವರು ಹೇಳೋದಕ್ಕೆ ಹೋಗಿಲ್ಲ. ಮೂಲ ನಿವಾಸಿ ಮುಕ್ತ ಭಾರತದ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಕೃತಿಯಲ್ಲಿ ಹೋಗಿದ್ದಾರೆ. ಈ ಕೃತಿಯ ಕೆಲವು ವಿಚಾರಗಳನ್ನು ನಾನು ನೋಡಿದ್ದೇನೆ, ಓದಿದ್ದೇನೆ. ಈ ದೇಶವನ್ನ ಸಾಂಸ್ಕೃತಿಕ ಬೃಹತ್ ಭಾರತ ಅಂತ ಹೇಳಿ ಕರಿತೀವಿ ನಾವು. ಹಲವು ಸಂಸ್ಕೃತಿಗಳು ಸೇರಿ ಈ ದೇಶ ಸೃಷ್ಟಿಯಾಗಿರ್ತಕ್ಕಂತಹದ್ದು.
ಆಲೂರಿನ ಕನ್ನಡ ಉಪನ್ಯಾಸಕರಾದ ರೋಹಿತ್ ಅಗಸರಹಳ್ಳಿ ಪುಸ್ತಕದ ಕುರಿತು ಮಾತನಾಡಿ, ಚರಿತ್ರೆಯ ದ್ವಂದ್ವಗಳನ್ನು ನಿವಾರಿಸುವ ಒಂದು ಪ್ರಯತ್ನ ಈ ಕೃತಿಯಲ್ಲಿ ಅಡಗಿದೆ ಎಂದು ಹೇಳಿದರು. ಚರಿತ್ರೆಯನ್ನು ಚರಿತ್ರೆಯಾಗಿ ಮಾತ್ರ ನಾವು ನೋಡಬೇಕು. ಚರಿತ್ರೆ ಮತ್ತು ಇತಿಹಾಸದ ಬಗ್ಗೆ ಸಾವಿರಾರು ತರಹದ ವ್ಯಾಖ್ಯಾನಗಳಿವೆ. ಭಾರತೀಯ ಚರಿತ್ರೆಯ ಸಂಗತಿಗಳು ಬೈನರಿಯಾಗಿ ನಮ್ಮ ಕಣ್ಣ ಮುಂದೆ ಕುಣಿಯುತ್ತಿದೆ ಎಂದರು.
ಅದನ್ನು ಅರ್ಥ ಮಾಡಿಸೋದಕ್ಕೆ ನಮ್ಮಲ್ಲಿ ಚರಿತ್ರೆಗೆ ಸಂಬಂಧಪಟ್ಟ ಹಾಗೆ ಇರುವ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಕರಿತೀವಿ, ಬೈನರಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಣ ಇದೆಯಲ್ಲ, ಒಳಿತು ಕೆಡಕು, ಇವನು ಒಳ್ಳೆಯವನು ಇವನು ಕೆಟ್ಟವನು ಅನ್ನುವ ಒಂದು ಪೂರ್ವ ನಿಶ್ಚಿತವಾದ ನಂಬಿಕೆ ಬಹಳ ಜನಗಳ, ಬಹಳ ಭಾರತೀಯರ ತಲೆಯಲ್ಲಿ ಇದೆ.
ಸಾಹಿತಿ ಹಾಗೂ ಉಪನ್ಯಾಸಕಿ ಡಾಕ್ಟರ್ ಶಾಂತಾ ಅತ್ನಿ ಮಾತನಾಡಿ, ಮೂಲನಿವಾಸಿ ಮುಕ್ತ ಭಾರತ ಕೃತಿ ಬಹುತ್ವ ಸೌಹಾರ್ದತೆ ಸಾರುತ್ತದೆ. ಈ ದೇಶದಲ್ಲಿ ಪರಸ್ಪರ ನಂಬಿಕೆಗಳಿಂದ ಬದುಕಬೇಕು, ಕೆಡುಕುಗಳಿಂದ ದೂರ ಇರಬೇಕು. ಐಕ್ಯತೆಯೇ ನಮ್ಮ ಶಕ್ತಿ ಎಂದು ಹೇಳಿದರು.
ನಮ್ಮೆಲ್ಲರ ನಡುವೆ ಇರಲಿ, ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ಧರ್ಮ, ಜಾತಿ, ಭಾಷೆ ಯಾವುದೇ ಇರಬಹುದು, ಮಲ್ನಾಡು ಮೆಹಬೂಬು ತುಂಬ ಒಳ್ಳೊಳ್ಳೆ ಬುಕ್ಗಳನ್ನ ಬರೆದ್ರು. ಇದಕ್ಕಿಂತ ಮುಂದೆ ವ್ಯಸನ ಮುಕ್ತ ಭಾರತ ಅಂತ ಒಂದು ಪುಸ್ತಕ ಬರೆದ್ರು. ತುಂಬ ಚೆನ್ನಾಗಿತ್ತು ಆ ಬುಕ್ಕು. ಅದನ್ನು ಕಾಲೇಜ್ಗಳಲ್ಲಿ ಆ ಪುಸ್ತಕದ ಬಗ್ಗೆ ಒಂದು ಡೆಬಿಟ್ ಇಟ್ಟು ಮಕ್ಕಳಿಗೆ ಅದ್ರ ಬಗ್ಗೆ ಅದರಲ್ಲಿರುವಂತಹ ತತ್ವವನ್ನು ಹೇಳಿದರೆ ತಿಳ್ಕೊಳ್ಳೋಂಥದ್ದು ತುಂಬ ಇದೆ. ಮಲ್ನಾಡ್ ಅವ್ರಿಗೆ ಒಂದು ಒಳ್ಳೊಳ್ಳೆ ವಿಚಾರಗಳಿದೆ. ಬಟ್ ಅದನ್ನು ಒಂದು ಅಕ್ಷರ ರೂಪಕ್ಕೆ ತರಬೇಕಾದ್ರೆ ಒಂದು ಫ್ರೇಮನ್ನು ಹಾಕ್ಕೊಂಡು ಇನ್ನೊಂದು ಚೂರು ಸಾಣೆ ಹಿಡಿದು ಆ ನುಡಿಗಳಿಗೆ ಒಂದು ಜೀವವನ್ನು ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಇನ್ನೂ ಅವರಿಂದ ಹೆಚ್ಚು ಪುಸ್ತಕಗಳು ಬರಲಿ ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮಾತನಾಡಿ, ದೇಶ ಆಳುವ ಜನರಿಗೆ ಸೌಹಾರ್ದತೆಯ ಭಾರತ ಬೇಕಾಗಿಲ್ಲ. ಅಧಿಕಾರ ಮತ್ತು ಸಂಪತ್ತು ಕ್ರೋಢೀಕರಿಸಲು ಇಲ್ಲ ಸಲ್ಲದ ವಿಷಯಗಳನ್ನು ಚಾಲನೆಗೆ ಬಿಡುತ್ತಿದ್ದಾರೆ ಎಂದರು. ಸ್ವತಂತ್ರ ಪೂರ್ವದ ವಿಚಾರಗಳನ್ನು ಇಂದಿನ ಸಂದರ್ಭದಲ್ಲಿ ಜನರ ಮೇಲೆ ಹೇರಿ ಜನರ ಚಿಂತನೆಯ ದಿಕ್ಕನ್ನು ಬದಲಾಯಿಸುವ ಮೂಲಕ ಅಧಿಕಾರವನ್ನು ಹಿಡಿಯಲು ಕೆಲವು ಸಂಘಟನೆಗಳು, ವ್ಯಕ್ತಿಗಳು ಮುಂದಾಗಿವೆ ಎಂದರು.
ಅವ್ರು ಯಾರು ಬರೆದು ಹೋಗಿದ್ರೆ ಇದು ಭಾರಿ ಸುಂದರವಾಗಿರ್ತಿತ್ತು. ಈ ದೇಶದಲ್ಲಿ ಜಾತಿ ವ್ಯವಸ್ಥೆನೇ ಇರಲಿಲ್ಲ. ಬ್ರಿಟಿಷರು ಬಂದು ಸೆನ್ಸಸ್ ಮಾಡಿ ಜಾತಿ ವ್ಯವಸ್ಥೆ ಕೊಟ್ಟಿದ್ದು, ಅಲ್ಲಿವರೆಗೂ ಯಾರಿಗೂ ಜಾತಿನೇ ಗೊತ್ತಿರಲಿಲ್ಲ. ಇವೆಲ್ಲ ಇದಾವಲ್ಲ, ಸೊ ಎಲ್ಲವೂ ಕೂಡ ಅವರು ಬೇಕು ಅಂತ ನಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥ ಒಂದು ಬೈನರಿಯ ಚರ್ಚೆಗಳು. ಅವರ ಅದರಿಂದ ಇರ್ತಕ್ಕಂಥ ರಾಜಕೀಯ ಆರ್ಥಿಕ ಉದ್ದೇಶಗಳೇ ಬೇರೆ ಇದೆ. ಈ ದೇಶದ ಸಂಪತ್ತನ್ನು ಕ್ರೋಢೀಕರಣ ಒಂದೇ ಕಡೆ ಅದನ್ನ ಕ್ರೋಢೀಕರಿಸ್ತಕ್ಕಂಥದ್ದು, ದೇಶದ ಜ್ಞಾನವನ್ನು ಒಂದೇ ಕಡೆ ಕ್ರೋಢೀಕರಿಸ್ತಕ್ಕಂಥದ್ದು, ಅಧಿಕಾರವನ್ನು ಕೇಂದ್ರೀಕರಣ ಮಾಡ್ತಕ್ಕಂಥದ್ದನ್ನೇ ಅವರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಹಾಗಾಗಿ ಪ್ರಜಾಪ್ರಭುತ್ವ ಅನ್ನುವಂಥದ್ದನ್ನೇ ಇವೆಲ್ಲವನ್ನು ವಿಕೇಂದ್ರೀಕರಣ ಮಾಡಬೇಕು ಅನ್ನುವಂಥದ್ದೇ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಅಥವಾ ಜನತಂತ್ರ ಅನ್ನುವಂಥದ್ದು.
ಪುಸ್ತಕದ ಲೇಖಕ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಕೆಲವು ವ್ಯಕ್ತಿಗಳು, ಸಂಘಟನೆಗಳು ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿ ದೇಶದ ಎಲ್ಲಾ ಕೆಡುಕುಗಳಿಗೆ ಮುಸ್ಲಿಮರ ಕಾರಣ ಎಂದು ವಾದಿಸುತ್ತಾರೆ. ಈ ಮೂಲಕ ಮುಸ್ಲಿಂ ಮುಕ್ತ ಭಾರತ ಎಂಬ ವಿಷಯವನ್ನು ಆಗಾಗ ಕೆಣಕುತ್ತಾರೆ. ಇಂತಹ ವಿಕೃತ ವಿಚಾರಧಾರೆ ಅಂತ್ಯವಾಗಬೇಕೆಂಬ ಉದ್ದೇಶದಿಂದ ಈ ಪುಸ್ತಕ ರಚಿಸಲಾಯಿತು ಎಂದು ಹೇಳಿದರು. ಮುಸ್ಲಿಮರ ಬಗ್ಗೆ ತಪ್ಪು ಕಲ್ಪನೆ ಹೋಗಲಾಡಿಸುವ, ಜ್ಞಾನದ ಕೊರತೆಯಿಂದ ಪ್ರಶ್ನಿಸುವವರಿಗೂ ಉತ್ತರವಾಗಬೇಕು ಮತ್ತು ದ್ವಂದ್ವಗಳು ಕೊನೆಯಾಗುವ ಕಲ್ಪನೆ ಈ ಕೃತಿ ರಚನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು. ಭಾರತದಲ್ಲಿ ಮುಸ್ಲಿಮರು ಇಲ್ಲದಂತಹ ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಎಲ್ಲವೂ ಶಾಂತಿಯಿಂದ ಇರಲಿಲ್ಲ ಎನ್ನುವುದಕ್ಕೆ ಇತಿಹಾಸ ಸಾಕ್ಷಿಯಾಗಿದೆ. ಇಂದಿನ ಪರಿಸ್ಥಿತಿಗೆ ಹೋಲಿಸಿದರೆ ಇಂದು ನಾವು ಅತ್ಯಂತ ಶಾಂತಿಯಿಂದ ಇದ್ದೇವೆ. ಇದಕ್ಕೆ ಸರ್ವಧರ್ಮದ ಸೌಹಾರ್ದತೆ ಕಾರಣ ಎಂದರು.
ಮತಾಂತರ ಅನ್ನೋಕ್ಕಿಂತ ಧರ್ಮಾಂತರ ಆಗಿರುವಂಥವರು ಎಲ್ಲರೂ ಕೂಡ, ನಾವು ಕೂಡ ಇಲ್ಲಿ ರೋಹಿತ್ ಆಗಿರ್ಬೋದು, ಧರ್ಮೇಶ್ ಆಗಿರ್ಬೋದು, ಶಾಂತ ಅತ್ನಿ ಆಗಿರ್ಬೋದು, ನಾಗರಾಜ್ ಯಾರೇ ಆಗಿರ್ಬೋದು, ಎಲ್ಲರ DNAಗಳು ಎಲ್ಲೋ ಒಂದು ಕಡೆ ಹೊಂದ್ಕೋತವೆ. ನಾವೆಲ್ಲರೂ ಕೂಡ ಇಲ್ಲಿ ಮೂಲ ನಿವಾಸಿಗಳೇ, ನಾವೆಲ್ಲರೂ ಕೂಡ ಈ ದೇಶದವರೇ ಅಂತ. ಹಾಗಾಗಿ ನಮ್ಮನ್ನು ಈ ಪ್ರಶ್ನೆ ಮಾಡುವಂಥ ಹಕ್ಕು, ನಮ್ಮ ದೇಶ ಪ್ರೇಮವನ್ನು ಮೌಲ್ಯಮಾಪನ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ನಾವು ಈ ದೇಶದ ಮೂಲ ನಿವಾಸಿಗಳು ಅನ್ನೋದನ್ನು ಈ ಪುಸ್ತಕದ ಮೂಲಕ ಹೇಳ್ತಾ, ಯಾರು ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ಇಲ್ಲಿ ಇದನ್ನು ಓದಿ ನೋಡಿ ಅವರಿಗೆ ಹೇಳಿ, ನಿಮಗೆ ಕಂಡು ಬರುವಂಥ ಇಲ್ಲಿಂಥ ವಿಚಾರಗಳನ್ನು ಹೇಳಿ ಸಮರ್ಥನೆ, ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳಿ. ನೀನು ಹೇಳ್ತಾ ಇರೋದು ಸುಳ್ಳು, ನಿನಗೆ ಗೊತ್ತಿಲ್ಲ, ನೀನು ಯಾರೋ ಹೇಳ್ಕೊಟ್ಟಿದ್ದನ್ನು ಹೇಳ್ತಾ ಇದೆಯಾ, ನೀನು ವಾಟ್ಸಪ್ ಯೂನಿವರ್ಸಿಟಿನ ನೋಡಿಕೊಂಡು ಅಥವಾ ಸುಳ್ಳು ಬರೆದಂಥ ಇತಿಹಾಸವನ್ನು ನೀನು ನೋಡಿಕೊಂಡು ನಮ್ಮ ಮೇಲೆ ಹೇಳ್ತಾ ಇದೆಯಾ?
ಭೀಮಾ ವಿಜಯ ಪತ್ರಿಕಾ ಸಂಪಾದಕ ನಾಗರಾಜು ಹೆತ್ತೂರು ಸ್ವಾಗತಿಸಿದರು. ನಮ್ಮ ಹಾಸನ ಟಿವಿ ಮುಖ್ಯಸ್ಥ ತೌಫಿಕ್ ಅಹಮದ್ ಆಸೆಯ ನುಡಿ ಮಾತನಾಡಿದರು. ಪ್ರಕಾಶಕ ಮೊಹಮ್ಮದ್ ಅಜರುದ್ದೀನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಚಾಂದಿನಿ ಕಾರ್ಯಕ್ರಮ ನಿರೂಪಿಸಿದರು. MB Umesh, TV 46 news Kannada, Sakleshpur.
You are watching TV 46 News Kannada.